Hello friends, welcome back to my channel. Gruhalakshmi related ಈಗ ಸಿಕ್ಕಿರುವಂಥ ಲೇಟೆಸ್ಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ gruhalakshmi ವಿಚಾರವಾಗಿ 11, 12ನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅನ್ನೋ ಮಾಹಿತಿ ಈ ಹಿಂದೆ ನಾನು ತಿಳಿಸಿದೆ. ಬಟ್ 11ನೇ ಕಂತಿನ ಹಣ ಮಾತ್ರ ಬಂತು, 12ನೇ ಕಂತಿನ ಹಣ ಬರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಂಗಲ್ ಗಿಫ್ಟ್ ಕೊಟ್ಟಿದ್ರು. ಈಗ ಗೌರಿ ಗಣೇಶ ಹಬ್ಬಕ್ಕೆ ಡಬಲ್ ಗಿಫ್ಟ್ ಕೊಡ್ತೀವಿ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಈ ಹಿಂದೆ ಕೂಡ ಅವರು ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಮಾಡ್ತೀವಿ ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ಅಂತ ಹೇಳಿದರು. ಬಟ್ ಅವರು ನುಡಿದಂತೆ ನಡೆಯಲಿಲ್ಲ. ಆ ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಮಾಡಲಿಲ್ಲ, ಕೇವಲ ಒಂದು ಕಂತಿನ ಹಣ ಮಾತ್ರ ಜಮೆ ಮಾಡಿದ್ರು. ಇದಾಗಿ ಸ್ವಲ್ಪ ದಿನ ಆದಮೇಲೆ 11ನೇ ಕಂತು ಪಡೆದ್ಮೇಲೆ 12ನೇ ಕಂತು ಎಲ್ಲಿ ಅಂತ ಕೇಳಬೇಕಲ್ವಾ? ಈಗ ಆಗಸ್ಟ್ ತಿಂಗಳಲ್ಲಿ ಇದ್ದೀವಿ, 13ನೇ ಕಂತು ಎಲ್ಲಿ ಅಂತ ಕೂಡ ಕೇಳಬೇಕಲ್ವಾ? ಈಗ ಆ ಪ್ರಶ್ನೆ ಬಂದ್ಬಿಟ್ಟು ಜೂನ್ ಮತ್ತು ಜುಲೈ, ಜೂನ್ ಮಂತಿನ ಹಣ ಏನೋ ಬಂತು, ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣ ಯಾವಾಗ ಬರುತ್ತೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿತ್ತು.
ನಮ್ಮ lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ.
ಇದಕ್ಕೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ lakshmi hebbalkar ಮೊನ್ನೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
gruhalakshmi ಇವರೇ ಅಲ್ವಾ ಹೆಡ್, ಇವರೇ ಮಾಹಿತಿನ ತಿಳಿಸ್ಕೊಟ್ಟಿರೋದು. ನೀವು ಅನ್ಸ್ಬೋದು, ಏನ್ ಮೇಡಮ್ ಪ್ರತಿ ಸಲ ಫೇಕ್ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀರಾ, ಅವಾಗ ಬರುತ್ತೆ ಇವಾಗ ಬರುತ್ತೆ, ವಾರದಲ್ಲಿ ಬರುತ್ತೆ, 3 ದಿನದಲ್ಲಿ ಬರುತ್ತೆ ಅಂತ ಹೇಳ್ತೀರಾ, ಬಟ್ ಅಮೌಂಟ್ ಬರೋದೇ ಇಲ್ಲ, ಮತ್ತೆ ವಿಡಿಯೋಸ್ ಮಾಡ್ತಾನೆ ಇರ್ತೀರಾ ಅಂತ.
gruhalakshmi ಹಣ ಏನು ಬರಬೇಕಿತ್ತು, ಬಾಕಿ ಎರಡು ಕಂತಿನ ಹಣ ಇನ್ನೂ ಒಂದು ವಾರದೊಳಗಡೆ ನಾವು ನಿಮಗೆ ಬಿಡುಗಡೆ ಮಾಡ್ತೀವಿ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ.
ಇದಕ್ಕೆ ಏನಪ್ಪ ಆನ್ಸರ್ ಅಂದ್ರೆ ನೋಡಿ, ನಮಗೆ ಏನ್ ಇನ್ಫಾರ್ಮೇಶನ್ ಸಿಗುತ್ತೋ ಅದನ್ನ ನಾವು ತಲುಪಿಸೋ ಪ್ರಯತ್ನ ಮಾಡ್ತೀವಿ.
ಇದ್ರ ಬಗ್ಗೆ ನಾವು cm Siddaramayya sir ಹತ್ರ ಕೂಡ ಮಾತಾಡಿದೀವಿ ಅಂತ ಮಾಹಿತಿ ತಿಳಿಸಿದ್ರು.
ಅಂದ್ರೆ ನಾವಿವಾಗ ಸರ್ಕಾರದವರು ಅಥವಾ lakshmi hebbalkar ಮೇಡಮ್ ಯಾವುದೋ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿರ್ತಾರೋ ಅದ್ರ ಮಾಹಿತಿನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ.
ಅದಕ್ಕಿಂತ ಮುಂಚೆ ಇನ್ಫಾರ್ಮೇಶನ್ ಅಲ್ಲಿ ಅವರು 15ನೇ ತಾರೀಕೆ ನಾನು 12ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿಬಿಟ್ಟಿದ್ದೀನಿ, ಇನ್ನೇನು ಬರೋದ್ರಲ್ಲಿ ಬಾಕಿ ಇದೆ ಅಂತ ಅಷ್ಟೇ ಹೇಳಿದ್ರು.
ಇನ್ ಕೇಸ್ ಅವ್ರು ಡಿಲೇ ಮಾಡಿದ್ರೆ ಈ ತರ ಡಿಲೇ ಆಗಿದೆ ಅನ್ನೋ ಇನ್ಫಾರ್ಮೇಶನ್ ಕೊಡ್ತೀವಿ.
ಈಗ ನೋಡಿದ್ರೆ cm Siddaramayya ಅವ್ರ ಹತ್ರ ಮಾತಾಡಿದ್ದೀವಿ, ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ.
ನಮ್ಮ ಕಡೆಯಿಂದ ಏನು ಇಲ್ಲದೆ ಇರೋದ್ರಿಂದ, ಅಂದ್ರೆ ನಾವೇನೋ ಅಮೌಂಟ್ ಹಾಕದೆ ಇಲ್ಲದೆ ಇರೋದ್ರಿಂದ ನಮ್ಗೆ ಏನ್ ಇನ್ಫಾರ್ಮೇಶನ್ ಸಿಕ್ಕಿರುತ್ತೋ ಆ ಇನ್ಫಾರ್ಮೇಶನ್ ಅಷ್ಟೇ ನಾನು ನಿಮ್ಗೆ ತಿಳಿಸೋದು.
ಇನ್ನೊಂದು ವಾರದಲ್ಲಿ ಗಣೇಶ ಗೌರಿ ಹಬ್ಬ ಇದೆ ಅಲ್ವಾ, ಅದಕ್ಕೆ ಸರ್ಕಾರ ಗಿಫ್ಟ್ ಕೊಡ್ಬೋದೇನೋ, ಹಬ್ಬಗಳಿಗೆ ಹಬ್ಬಗಳಿಗೆ ಖರ್ಚಿಗೆ ಅಂತ 2000 2000 ಕೊಟ್ಕೊಂಡು ಹೋಗ್ತಿದ್ದಾರೋ ಏನು ಕತೆನೋ ಗೊತ್ತಿಲ್ಲ.
ಅದಕ್ಕೋಸ್ಕರ ಫೇಕ್ ಇನ್ಫಾರ್ಮೇಶನ್ ಏನು ಅಲ್ಲ ಇದು. lakshmi hebbalkar ಮೇಡಮ್ ಅವರೇ ಸ್ವತಃ ತಿಳಿಸಿರೋದ್ರಿಂದ ಇನ್ನೊಂದು ವಾರದಲ್ಲಿ ನಾವು 12, 13ನೇ ಕಂತಿಂದು ಜುಲೈ ಮತ್ತು ಆಗಸ್ಟ್ ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಒಟ್ಟಿನಲ್ಲಿ ಹಬ್ಬದಷ್ಟರಲ್ಲಿ ನಿಮ್ಮ ಬಾಕಿ ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಮಾಡ್ತೀವಿ, ಎರಡು ಕಂತಿಂದು ಅಂದ್ರೆ 4000 ಹಣ ಜಮೆ ಮಾಡ್ತೀವಿ ಅಂತ.
ಈಗ ಆಲ್ರೆಡಿ
ಅಮೌಂಟ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆಯಂತೆ. ವಿಡಿಯೋ ನೋಡ್ತೀರಾ, ಯಾರಿಗಾದ್ರೂ ಅಮೌಂಟ್ ಏನಾದರೂ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಇನ್ ಕೇಸ್ ಅಮೌಂಟ್ ಬಂದಿಲ್ಲ ಅಂದರೆ ಅಮೌಂಟ್ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನಮಗೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ಅಮೌಂಟ್ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ, ನೆಕ್ಸ್ಟ್ ನಿಮಗೂ ಬರುತ್ತೆ ಅನ್ನೋ ಮಾಹಿತಿನ ತಿಳಿಸ್ಕೊಡ್ಬಹುದು. ನೀವೇನು ಕಮೆಂಟ್ ಮಾಡಿಲ್ಲ ಅಥವಾ ಏನು ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಂದರೆ ನಾವು ಇನ್ನೇನು ಇನ್ಫಾರ್ಮೇಷನ್ ಕೊಡೋದಾಗುತ್ತೆ ಹೇಳಿ. ಬಟ್ ನಾವು ಕೂಡ ಬೇರೆ ಕಡೆ ಸ್ವಲ್ಪ ಸರ್ಚ್ ಮಾಡ್ತಾ ಇರ್ತೀವಿ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತಾ ಅಂತ. ಅದ್ರ ಪ್ರಕಾರ ಈಗ ಸಿಕ್ಕಿರೋ ಲೇಟೆಸ್ಟ್ ಇನ್ಫಾರ್ಮೇಷನ್ ಬಂದು ಇನ್ನೊಂದು ವಾರದಲ್ಲಿ ಗಣೇಶ ಗೌರಿ ಹಬ್ಬಕ್ಕೆ ಎರಡು ಕಂತಿನ ಹಣ ನಾವು ಕೊಡ್ತೀವಿ ಅಂತ lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಇದು ಲೇಟೆಸ್ಟ್ ಇನ್ಫಾರ್ಮೇಷನು gruhalakshmi ಬಗ್ಗೆ. ಇನ್ನೊಂದು ವಿಚಾರ ಹೇಳಬೇಕಪ್ಪ, ಒಬ್ಬರು ಮಹಿಳೆ ಅಂದರೆ ಅಜ್ಜಿ ಒಬ್ಬರು ಬಳ್ಳಾರಿಯವರು gruhalakshmi 10 ಕಂತಿನ ಹಣನ ಕೂಡಿಟ್ಬಿಟ್ಟು 20,000 ರೂಪಾಯಿ ಹಣದಲ್ಲಿ ಇಡೀ ಊರಿಗೆ ಅವರು ಹೋಳಿಗೆ ಊಟ ಹಾಕ್ಸಿದ್ರಂತೆ. ತುಂಬ ಖುಷಿ ಆಯಿತು. ಸರ್ಕಾರದವರು ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ರು ಇಡೀ ಊರಿಗೆ ಒಬ್ಬಟ್ಟಿನ ಊಟ ಹಾಕ್ಸಿದ್ದಕ್ಕೆ. ಅದ್ರ ಬಗ್ಗೆ ನಮ್ಮ cm Siddaramayya sir ಕೂಡ ಒಂದು ಟ್ವೀಟ್ ಕೂಡ ಮಾಡಿದ್ರು. ನಾವು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಆ ದುಡ್ಡನ್ನ ಕೊಡ್ತಾ ಇರೋದು, ಮೊದಲು ನಿಮ್ಮ ಖರ್ಚುಗಳನ್ನ ನೋಡ್ಕೊಳ್ಳಿ, ನಿಮ್ಮ ಮನೆಯವ್ರಿಗೆ ನೋಡ್ಕೊಳ್ಳಿ, ಅದಾದಮೇಲೆ ಬೇರೆಯವ್ರಿಗೆ ಮಾಡಿ ಅಂತ. ಇನ್ನೊಂದು ಕಡೆ ಒಬ್ಬರು ಅತ್ತೆ ಸೊಸೆ, ಅತ್ತೆ gruhalakshmi ಹಣ ಎಲ್ಲ ಕೂಡಿಟ್ಬಿಟ್ಟು ಸೊಸೆಗೆ ಒಂದು ಫ್ಯಾನ್ಸಿ ಸ್ಟೋರ್ನ ಹಾಕ್ಕೊಟ್ಟಿದ್ದಾರಂತೆ. ಅಂದರೆ ಅವ್ರಿಗೆ ಗೊತ್ತಲ್ವಾ, ಒಂದು ಅಂಗಡಿನ ಹಾಕ್ಕೊಟ್ಟಿದ್ದಾರೆ. ಅದು ಕೂಡ ಒಂದು ಖುಷಿ ಆಯಿತು, ಎಲ್ಲೋ ಮಹಿಳೆಯರು ಒಂದು ಒಳ್ಳೆ ಯೋಜನೆಗಳನ್ನೇ ಇದನ್ನ ಬಳಸ್ಕೊತಾ ಇದ್ದಾರೆ ಅಂತ. gruhalakshmi ಹಣ ನಿಮಗೆ ಹೇಗೆ ಹೆಲ್ಪ್ ಆಗ್ತಿದೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಯಾವ್ಯಾವ ರೀತಿ gruhalakshmi ಅಮೌಂಟಿಂದ ಹೆಲ್ಪ್ ಆಗ್ತಿದೆ ಅಂತ. ಈ ಎರಡು ವಿಚಾರ ನೋಡಿದ್ಮೇಲೆ ಸ್ವಲ್ಪ ಖುಷಿ ಆಯಿತು. ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ gruhalakshmi ಹಣ ತುಂಬಾ ಹೆಲ್ಪ್ ಆಗ್ತಿದೆ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ gruhalakshmi ಬಗ್ಗೆ, ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಸಿಕ್ಕಿರೋ ಇನ್ಫಾರ್ಮೇಷನು ನಿಮ್ಗೆ ಎರಡನೇ ಕಂತಿನ ಹಣ, ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅನ್ನೋದು, ಅದನ್ನು ತಿಳಿಸ್ಬೇಕಿತ್ತು. ಈ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡದೆ ಒಂದು ಲೈಕ್ ಮಾಡಿ. Thank you for watching friends.